Hi friends, welcome to Rajini Express. ನಾನು ರಜನಿ. ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗ್ಗೆಯಿಂದ ಎಲ್ಲ ಕಡೆ ಓಡಾಡ್ತಾ ಇದೆ ಈ ವಿಡಿಯೋ. ನನಗೆ ಯಾರಾದರೂ ಆಗಿರಲಿ ರೀ, ಏನಾದರೂ ಹೊಸದಾಗಿ ಏನಾದರೂ ಒಂದು ಡಿಫ್ರೆಂಟಾಗಿ ಕ್ರಿಯೇಟಿವಿಟಿ ಮಾಡಿದ್ರೆ ಸಖತ್ ಖುಷಿ ಆಗುತ್ತೆ. ಏನಪ್ಪ ಇದು, ಯಾರು ಫ್ಯಾನ್ ಹಿಂಗೆ ಎಡಿಟ್ ಮಾಡಿಬಿಟ್ರಾ ಅಂತ ನೋಡ್ತಾ ಇದ್ದೆ ನಾನು. ಆಮೇಲೆ ಫ್ಲ್ಯಾಶ್ ಆಯಿತು, ಓಹೋ ಇದು ZEE5 ಅವ್ರದ್ದು ಕೆಲಸ ಅಂತ. ಎಸ್ಪೆಷಲಿ ಬೆಂಗಳೂರಲ್ಲಿರೋರಿಗೆ ಗೊತ್ತಾಗುತ್ತೆ. ಆ ಲೊಕೇಶನ್ ನೋಡ್ತಾ ಇದ್ದರೆ ದಿನ ಓಡಾಡ್ತಾ ಇರ್ತಾರೆ ಅಲ್ಲೇ ಅಕ್ಕಪಕ್ಕದ ಲೊಕೇಶನು. ಎನಿವೇ, ಕಾಟೇರ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ ZEE5 ಅವರು. ಯಾಕೆ ಅಂತ ಅಂದರೆ ಇದೇ ಫೆಬ್ರವರಿ 9ರಿಂದ ZEE5ಗೆ ಕಾಲಿಡ್ತಾ ಇದೆ. ಮತ್ತೊಂದು ಕಡೆ ಕಾಟೇರ ಚಿತ್ರ ಇವಾಗ ರಿಲೀಸ್ ಆಗಿ 6ನೇ ವಾರ ಆಯಿತಾ, 36 ದಿನಗಳು. ಸೊ ಇವಾಗ ಎಷ್ಟು ಥಿಯೇಟರಲ್ಲಿದೆ ಅಂತ ಕೇಳಿದ್ರೆ 196 ಚಿತ್ರಮಂದಿರಗಳಲ್ಲಿ ರನ್ ಆಗ್ತಾ ಇದೆ, 63 ಮಲ್ಟಿಪ್ಲೆಕ್ಸ್ಗಳಲ್ಲಿ ಪ್ಲೇ ಆಗ್ತಾ ಇದೆ, ಯಶಸ್ವಿ ಪ್ರದರ್ಶನವನ್ನು ನೀಡ್ತಾ ಇದೆ. ಅದರದ್ದು ಲಿಸ್ಟ್ನ ನೀವು ನೋಡ್ತಾ ಇದ್ದೀರಾ. ಏನೇ ಹೇಳಿ, ನಂದಿರಲಿ ಒಪಿನಿಯನ್ನು, ನಿಮ್ದು ಹೇಳಿ, ಎಲ್ಲಿ ನೋಡೋಕೆ ನಿಮ್ಗೆ ಇಷ್ಟ ಆಗುತ್ತೆ? ಥಿಯೇಟರಲ್ಲಿ ನೋಡೋಕೆ ಇಷ್ಟಪಡ್ತೀರಾ, ಮೊಬೈಲಲ್ಲಿ ನೋಡೋಕೆ ಇಷ್ಟಪಡ್ತೀರಾ, ಯಾವ್ದು ನಿಮ್ಗೆ ಜಾಸ್ತಿ ಖುಷಿ ಕೊಡುತ್ತೆ ಅಂತ? ನನಗಂತೂ ಥಿಯೇಟರ್ ಎಕ್ಸ್ಪೀರಿಯನ್ಸೇ ಮಜಾ. ಅದರಲ್ಲೂ first day first show fans ಜೊತೆ ನೋಡೋಕ್ಕೆ ಸಖತ್ ಖುಷಿ ಆಗುತ್ತೆ. ನಾವು ನೋಡ್ತೀವೋ ಬಿಡ್ತೀವೋ, ಅವ್ರ ಖುಷಿ ನೋಡೋದೇ ಒಂದು ಸಂಭ್ರಮ ಸಡಗರ. ಆ ಜೋಶು, ಆ ಖುಷಿ, ಆ ಪ್ರೀತಿ, ಆ ಅಭಿಮಾನ ನಿಜವಾಗ್ಲೂ ನೋಡ್ತಾ ಇದ್ದರೆ ಎಷ್ಟು ನೋಡ್ತಾ ಇದ್ರೂ ಹೊಟ್ಟೆ ತುಂಬಲ್ಲ, ಅಷ್ಟು ಖುಷಿ ಆಗ್ತಾ ಇರುತ್ತೆ. ಆಮೇಲೆ ನಿನ್ನೆ ಡೆವಿಲ್ಗೆ ರಿಲೇಟೆಡ್ ಏನೋ ಮಾಡಿದ್ದಾರೆ ಚಿತ್ರತಂಡ, maybe photoshoot, first look shoot ಅಥವಾ ಏನೋ ಒಂದು ಮಾಡಿದ್ದಾರೆ ಆಯಿತಾ. ಅದೇ ಟೈಮಲ್ಲಿ ದರ್ಶನ್ ಅವರು ಬೇರೆ ಮೂವಿ ಟೀಮ್ಗಳನ್ನ ಭೇಟಿ ಮಾಡಿರೋದು ಕಂಡು ಬರ್ತಾ ಇದೆ, ಅವ್ರಿಗೂ ಸಪೋರ್ಟ್ ಮಾಡಿರೋದು ಕಂಡು ಬರ್ತಾ ಇದೆ. ತಾಳ್ಮೆಯಿಂದ ಕೇಳ್ತಾ ಇದ್ದಾರೆ. ಕೇಳ್ಬಿಟ್ಟು ಏನು ಹೇಳಿದ್ರು ಅವ್ರ ಬಾಯಲ್ಲೇ ಕೇಳಿ ಬನ್ನಿ.
ಎಲ್ರಿಗೂ ನಮಸ್ಕಾರ. ಜಸ್ಟ್ ಪಾಸ್ ಸಿನಿಮಾ ನಮ್ಮ ಶಶಿಧರ್ ಅವರ ಮೊದಲನೇ ಸಿನಿಮಾ. ಸೊ ಅವ್ರ ಅಣ್ಣ ಕಾರ್ಪೊರೇಟ್ರು, ಆದರೆ ನಮ್ಮ ಮೈಸೂರವರು. ಸೊ ಇದು ಅವರ ಮೊದಲನೇ ಪ್ರಯತ್ನ. ಯಾಕಂದ್ರೆ ಮೊದಲು ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡಿ ಸಾಕು ಇಂಡಸ್ಟ್ರಿ ಅಂತ ಓಡೋದ್ರು, ಆಮೇಲೆ ಈಗ ಮತ್ತೆ ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ, ಇಡೀ ಟೀಮ್ಗೆ, ರಘು ಅವ್ರಿಗೂ ಅಷ್ಟೇ. ಯಾಕಂದ್ರೆ ಅಸ್ಟೇಟಾಗಿ ಅವರು ಕೆಲಸ ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಸೊ ಹಾಗೇನೆ ಕ್ಯಾಮ್ರಾಮ್ಯಾನ್ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ sir. All the best. So hero ಹೀರೋಯಿನ್ಗೆ ಎಲ್ಲ ಕಲಾವಿದರಿಗೂ ಸೊ ಆಲ್ the best. ಇದೇ ಫೆಬ್ರವರಿ 9ನೇ ತಾರೀಕು ಈ ಸಿನಿಮಾ ಬರ್ತಾ ಇದೆ. ಸೊ ದಯವಿಟ್ಟು ಬನ್ನಿ, ಹರಿಸಿ ಬೆಳೆಸಿ. ಹಾಗೇನೆ ಕನ್ನಡ.
ಇನ್ನೊಂದಷ್ಟು ಜನಕ್ಕೆ ಅಯ್ಯೋ ಮೇಡಮ್ ಇದೆಲ್ಲ ಇರಲಿ, ಕಲೆಕ್ಷನ್ ಹೇಳಿ ಎಷ್ಟಾಗಿದೆ ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ರೆ, ನಾನು ನಿಮ್ಗೆ ಅವತ್ತು ಹೇಳ್ದೆ, ತುಂಬ ಜನಕ್ಕೆ ಗೊತ್ತಿಲ್ಲ ಅಂದರೆ ಆ್ಯಕ್ಚುಲಿ ಕಲೆಕ್ಷನ್ ಕೇಳಿದ್ರೆ ಕೊಡ್ತಾ ಇಲ್ಲ ಕರೆಕ್ಟಾಗಿ. ಯಾಕೆ ಕೊಡ್ತಾ ಇಲ್ಲ ಅಂದರೆ, ಈಗ ಅವ್ರು ಏನೋ ಒಂದು ಕಲೆಕ್ಷನ್ ಹೇಳ್ತಾರೆ, ಅವ್ರಿಗೊಂದಷ್ಟು ನೋಟಿಸ್ಗಳು ಹೋಗುತ್ತೆ, ಅಲ್ಲಿ ಕ್ವಶನ್ ಮಾಡ್ತಿರ್ತಾರೆ, ಈ ಥರ ಎಲ್ಲ ತಲೆನೋವುಗಳು ಸ್ಟಾರ್ಟ್ ಅವರಿಗೆ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕಾಗಿ ಯಾರನ್ನೂ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಆಯಿತಾ. ಅದಕ್ಕೆ ನಾನು ಕೂಡ ಏನೋ ಕಲೆಕ್ಷನ್ ಬಗ್ಗೆ ಸ್ಟೋರಿ ಮಾಡಿ ಹಾಕಿಲ್ಲ ಆಯಿತಾ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.